Hi friends, welcome back to Rangu channel. ಇದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೆ ಬಂದು ಸಂಕಷ್ಟಹರ ಚತುರ್ಥಿ. ಸೊ ನಾನು ಉಪವಾಸ ಇರೋದ್ರಿಂದ ಸ್ಯಾಟರ್ಡೆ ಸಂಕಷ್ಟಹರ ಚತುರ್ಥಿ ಪೂಜೆ ಹೇಗೆ ಮಾಡ್ತೀನಿ ಮತ್ತು ಸಂಕಷ್ಟಹರ ಪೂಜೆ ಇರೋದ್ರಿಂದ ಸ್ಪೆಷಲ್ಲಾಗಿ ನಾನು ರಂಗೋಲಿನ ದೊಡ್ಡದಾಗಿ ಹಾಕ್ಕೊತೀನಿ. ಸೊ ಅದೆಲ್ಲ ಹೇಗಿರುತ್ತೆ ಈ ವ್ಲಾಗ್ನಲ್ಲಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫೈನಲಿ ಈ ಥರ ರಂಗೋಲಿ ಕಂಪ್ಲೀಟ್ ಆಯಿತು. ನಾನು ಏನಂದರೆ ಸ್ವಲ್ಪ ಯೋಚನೆ ಮಾಡಿ ಯೋಚನೆ ಮಾಡಿ ಹಾಕ್ತೀನಿ. ಅಂದರೆ ಡಿಸೈನು ನನಗೆ ಫಸ್ಟೇ ನೆನಪಿರಲ್ಲ. ನಾನು ಎಲ್ಲೇ ನೋಡಿದರೂ ಅಲ್ಲಿಗೆ ಹೋದಾಗ ನಂದು ಓನ್ ಡಿಸೈನೇ ಬಂದುಬಿಡುತ್ತೆ. ಯಾಕೆ ಅಂತ ಅವಾಗಿಂದನೂ ಗೊತ್ತಿಲ್ಲ ನನಗೆ. ರಂಗೋಲಿಯಲ್ಲಿ ಮಾತ್ರ ಈ ರೀತಿ ಆಗುತ್ತೆ ಅವಾಗವಾಗ. ಸೊ ಇವತ್ತು ಸಂಕಷ್ಟಹರ ಚತುರ್ಥಿ ಆಗಿರೋದ್ರಿಂದ ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಹಾಕ್ಕೊಬೇಕಾಗಿತ್ತು. ಸೊ ಫೈನಲಿ ರಂಗೋಲಿ ಈ ಥರ ಬಂತು. ಆ್ಯಕ್ಚುಲಿ ಚೆನ್ನಾಗಿ ನನಗೂ ಇಷ್ಟ ಆಯಿತು. ಕೆಲವೊಂದು ಸರಿ ಓನ್ ಡಿಸೈನ್ ಬಿಡುವಾಗ ನನಗೆ ಒಂದೊಂದು ಸರಿ ಇಷ್ಟ ಆಗಿರಲ್ಲ, ಆ ಥರ ಆಗಿರೋದು ಉಂಟು.
ಬಟ್ ಈ ರಂಗೋಲಿ ನನಗೆ ತುಂಬ ಇಷ್ಟ ಆಯಿತು. ಏನೋ ಬಿಡಿಸ್ತಾ ಹೋಗ್ಬಿಟ್ಟು ಏನೇನೋ ಡಿಸೈನ್ ಆಗಿ ಏನೋ ಬಂತು, ಅದು ಚೆನ್ನಾಗಿ ಬಂತು, ನನಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಹೊಸ್ಲುಗೆ ಈ ರೀತಿ ಸಿಂಪಲಾಗಿ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಈಗ ಕೆಮ್ಮಣ್ಣು ತಂದಿದ್ದೀನಿ. ಕೆಮ್ಮಣ್ಣು ನೋಡೋಕ್ಕೆ ಲುಕ್ ಕಾಣಿಸುತ್ತೆ ಅಂತ. ಅಂದರೆ ನಮ್ಮದು ಈಗ ನೋಡಿದ್ರಲ್ಲ, ವೈಟ್ ಆ್ಯಂಡ್ ರೆಡ್ ಟೈಲ್ಸ್ ಇದೆ. ಸೊ ರೆಡ್ ಟೈಲ್ಸ್ ಮೇಲಿರೋದು ಎದ್ದು ಕಾಣಿಸುತ್ತೆ, ವೈಟ್ ಟೈಲ್ಸ್ ಮೇಲಿರೋದು ಸ್ವಲ್ಪ ಡಲ್ ಹೊಡಿಯುತ್ತೆ ರಂಗೋಲಿ ಹಾಕಿದಾಗ. ಅದಕ್ಕೋಸ್ಕರ ಸ್ವಲ್ಪ ಕೆಮ್ಮಣ್ಣು ಹಾಕಿದ್ರೆ ಈ ರೀತಿ ಲುಕ್ ಕಾಣಿಸುತ್ತೆ ಅಂದ್ಬಿಟ್ಟು ಮಾಡಿದೆ. ಇವತ್ತು ತಿಂಡಿಗೆ ರಾತ್ರಿನೇ ಕಾಳು ನೆನೆಸಿದೆ. ಅಂದರೆ ಮೊಳಕೆ ಕಾಳು ಮಾಡಿಲ್ಲ, ಬರೀ ಕಾಳಿಂದು ಪಲಾವ್ ಮಾಡೋಣ ಅಂದ್ಬಿಟ್ಟು. ಸೊ ಅದರಿಂದನೇ ಪಲಾವ್ ಮಾಡ್ತಾಯಿದ್ದೀನಿ ಇವತ್ತು. ಸಿಂಪಲಾಗಿ ಈಸಿಯಾಗಿ ಆಗೋಗ್ಬಿಡುತ್ತೆ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ. ಸೊ ಪಲಾವ್ ಎಲೆ ಹಾಕ್ಕೊಂಡ್ಮೇಲೆ ಆಲ್ ಸ್ಪೈಸಸ್ ಅಂದರೆ ಏನು ಮಸಾಲ ಬರುತ್ತೋ ಇಲ್ಲೇ ಹಾಕ್ಕೊತಾ ಇದ್ದೀನಿ, ರುಬ್ಬಕ್ಕೆ ಹಾಕಿಲ್ಲ. ಅದು ಸ್ವಲ್ಪ ಅದೇ ಹೇಳಿದ್ನಲ್ಲ ಸಿಂಪಲ್ ಅಂದ್ಬಿಟ್ಟು. ನೋಡಿ, 4 ಲವಂಗ ಹಾಕ್ಕೊತಾ ಇದ್ದೀನಿ, 4ರಿಂದ 5 ಲವಂಗ. ಲವಂಗ ಹಾಕ್ಕೊಂಡ್ಮೇಲೆ 2 ಏಲಕ್ಕಿ ಹಾಕ್ಕೊತಾ ಇದ್ದೀನಿ, ಚಕ್ಕೆ. ಈ ಲವಂಗದ್ರಲ್ಲೇ ಮರಾಠಿ ಮೊಗ್ಗು 2 ಇದೆ. ಅದಾದಮೇಲೆ ಕಲ್ಲು ಹೂ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಒಂದು 5 ನಿಮಿಷ ಎಣ್ಣೆಲಿ ಫ್ರೈ ಮಾಡಬೇಕಾಗತ್ತೆ. ಎಣ್ಣೆಲಿ ಅದು ನೀಟಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ನೆಕ್ಸ್ಟು ಏನು ಬೇಕೋ ಅದನ್ನು ಹಾಕ್ತಾ ಹೋಗಬೇಕು. ಇಲ್ಲಿ ಯಾವಾಗಲೂ ನಾವು ಒಂದೇ ಥರ ಪಲಾವು, ಒಂದೇ ಥರ ರೈಸ್ ಬಾತ್ ತಿನ್ನೋದಕ್ಕಿಂತ ಈ ರೀತಿ ಮಾಡಿದಾಗ ಮಕ್ಳುಗಳು ಇಷ್ಟಪಟ್ಟು ತಿಂತಾರೆ. ಅದಾದಮೇಲೆ ಕಾಳುಗಳು ತಿಂದಷ್ಟು ನಮ್ಗೆ ಆರೋಗ್ಯಕ್ಕೂ ಒಳ್ಳೇದಲ್ವ. ಅದಕ್ಕೆ ಈ ರೀತಿ ಪಲಾವ್ ಮಾಡ್ಕೊಳ್ಳೋದ್ರಿಂದ ಪಲಾವನ್ನೇ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಕಾಳು ಕೂಡ ತಿಂತಾ ಇದ್ದಾರೆ ಮಕ್ಕಳು ಅಂದ್ಬಿಟ್ಟು ನಮಗೂ ಕೂಡ ಒಂದು ನೆಮ್ಮದಿ ಇರುತ್ತೆ. ಸೊ ಈ ರೀತಿ ಆದಮೇಲೆ ನಾನು ಈರುಳ್ಳಿ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಫ್ರೈ ಆದಮೇಲೆ ಕಾಳು ಹಾಕ್ಕೊಂಡಿದ್ದೀನಿ. ಈಗ ರುಬ್ಬಕ್ಕೆ ನಾನು ಇದೇನೂ ಹಾಕ್ಕೊಂಡಿಲ್ಲ, ಸ್ವಲ್ಪ ಕಾಯಿ ಹಾಕ್ಕೊಂಡಿದ್ದೀನಿ. ಕಾಯಿ ಅದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಇಷ್ಟೇ ಹಾಕಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಒಂಚೂರು ಕಾಯಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಅದಾದಮೇಲೆ ಅಚ್ಕಾರದ ಪುಡಿ, ಗರಂ ಮಸಾಲ ಮತ್ತು ಅರಿಶಿನ, ಅಚ್ಕಾರದ ಪುಡಿ, ಧನಿಯಾ ಪೌಡರು, ಗರಂ ಮಸಾಲ, ಅರಿಶಿನ ಎಲ್ಲ ಒಂದೊಂದು ಟೇಬಲ್ ಸ್ಪೂನು. ಅರಿಶಿನ ಮಾತ್ರ 1 ಟೀ ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಕೊಡ್ತಾಯಿದ್ದೀನಿ. ಅದಾದಮೇಲೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮೊದಲೇ ಹಾಕ್ಕೊಂಡು ಬಿಡ್ತೀನಿ ನಾನು. ಇದೊಂದು ನನಗೆ ಅಭ್ಯಾಸ ಅದು, ಅದಕ್ಕೋಸ್ಕರ ಮೊದಲೇ ಉಪ್ಪು ಹಾಕ್ಬಿಟ್ಟು ಅರಿಶಿನ ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ನೀಟಾಗಿ ಒಂದು ಮಿಕ್ಸ್ ಕೊಡಬೇಕಾಗತ್ತೆ. ಅದಕ್ಕೆ ಅಕ್ಕಿ ನೀಟಾಗಿ ಆ ಮಸಾಲೆಯಲ್ಲಿ ಮಿಕ್ಸ್ ಆಗಬೇಕು. ಅದಾದಮೇಲೆ ಇಲ್ಲಿ ನಮಗೆ ನಾವೆಷ್ಟು ಅಕ್ಕಿ ತೊಗೊಂಡಿರ್ತೀವಿ ಅದು ಡಬಲ್ ನೀರು ಹಾಕ್ಕೊಬೇಕಾಗತ್ತೆ. ಸೊ ನಾನು ಇಲ್ಲಿ 1.5 ಲೋಟ ಅಕ್ಕಿ ತೊಗೊಂಡಿದ್ದೆ, 3 ಲೋಟ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡ್ಬಿಟ್ಟು ಇದು 2ರಿಂದ 3 ವಿಷಲು ನೀವು ಕುಕ್ಕರಿಂದ ತೆಗೆಸ್ಕೊಂಬಿಟ್ರೆ ಕಾಳು ಪಲಾವ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಅದಾದಮೇಲೆ ಇವತ್ತು ಸಂಕಷ್ಟಹರ ಆಗಿರೋದ್ರಿಂದ ನಾನು ತಿಂಡಿ ಏನು ತಿಂದಿಲ್ಲ, ನಾನು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ನೀಟಾಗಿ ಮಾಡಿಕೊಂಡು ನಾನು ದೇವಸ್ಥಾನಕ್ಕೆ ಹೋಗ್ಬೇಕಿವತ್ತು, ಯಾಕಂದರೆ ದೇವಸ್ಥಾನಕ್ಕೆ ಪೂಜೆ ಕೊಟ್ಟಿರ್ತೀನಿ ನಾನು ಸಂಕಷ್ಟಹರ ಆಗಿರೋದ್ರಿಂದ.
ಪೂಜೆ ಆದಮೇಲೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಇಲ್ಲೇ ಮನೆ ಹತ್ರನೇ ಗಣಪತಿ ದೇವಸ್ಥಾನ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ನಮಸ್ಕಾರ ಹಾಕ್ಕೊಂಡು ಪ್ರಸಾದ ಕೊಡ್ತಾರೆ. ಅಂದರೆ ನಾವು ಪೂಜೆಗೆ ಬರ್ಸಿರ್ತೀವಲ್ಲ, ಅವರು ಪ್ರಸಾದ ಕೊಡ್ತಾರೆ, ಎರಡು ಮೋದಕ ಕೊಡ್ತಾರೆ, ಕಾಯಿ ಕೊಡ್ತಾರೆ. ಅರ್ಚನೆ ಎಲ್ಲ ಮಾಡಿಸ್ದೆ. ಅರ್ಚನೆ ಎಲ್ಲ ಮಾಡಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಬಂದೆ. ಅಲ್ಲಿ ಚಂದ್ರೋದಯ 9:22ಕ್ಕೆ ಅಂತ ಇತ್ತು. ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತೀನಿ. ಇಲ್ಲಿ ಸಂಕಷ್ಟಹರದಲ್ಲಿ ಏನು ಬರುತ್ತೆ ಅಂದರೆ, ನಾವು ಚಂದ್ರೋದಯ ಆದಮೇಲೆ ದೇವ್ರ ಪ್ರಸಾದ ತಿನ್ನಬೇಕು. ಅಂದರೆ ನಾನು ಇಲ್ಲಿ ಉಪ್ಪು ತಿನ್ನಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಒಂದು ಹಳೆ ಬುಕ್ಕಲ್ಲಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಿದ್ದು. ಆ ಹಳೆ ಬುಕ್ಕಲ್ಲಿ ಏನಿತ್ತು ಅಂದರೆ, ಇವತ್ತು ಉಪ್ಪು ಖಾರ ತಿನ್ನಬಾರ್ದು, ದೇವ್ರಿಗಿಟ್ಟಿದ್ದು ಪ್ರಸಾದ ಸ್ವೀಟು ದೇವ್ರಿಗೆ ಇಟ್ಟದ್ದಷ್ಟೇ ತಿನ್ನಬೇಕು ಅಂತ ಅದನ್ನೇ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ ನಾನು. ಸಂಕಷ್ಟಹರ ಪೂಜೆ ಅಂದರೆ ಯಾರು ಬೇಕಾದರೂ ಮಾಡ್ಬೋದು. ಬಟ್ ಕೆಲವರು ಗಣಪತಿನ ಕೂರಿಸಿ ಬುಕ್ ಓದಿ ಮಾಡ್ತಾರಲ್ಲ, ಅವ್ರು ಮಾತ್ರ ನೋಡ್ಕೊಂಡು ಮಾಡಬೇಕಾಗತ್ತೆ. ಯಾಕೆಂದರೆ ಅದೆಲ್ಲ ರೂಲ್ಸು ರೆಗ್ಯುಲೇಷನ್ನು ತುಂಬ ಇರುತ್ತೆ. ಅದೆಲ್ಲ ತಪ್ಪು ಮಾಡಬಾರ್ದು. ಅದು ತಪ್ಪು ಮಾಡೋಕ್ಕಂತ ಬದಲಾಗಿ ಸುಮ್ಮನೆ ಈ ರೀತಿ ಉಪವಾಸ ಇದ್ದು ದೇವಸ್ಥಾನಕ್ಕೆ ಹೋಗಿ, ದೇವರು ಉಪವಾಸ ಇರು ಅಂತಲೂ ಹೇಳಲ್ಲ, ನೀವು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕ್ಕೊಂಡು ಬಂದರೆ ಸಾಕು. ನಾನು ಸುಮಾರು 15 ವರ್ಷದಿಂದ 16 ವರ್ಷದಿಂದ ಮಾಡ್ತಾ ಇರೋದ್ರಿಂದ ನಾನು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ, ನನಗೆ ಅಭ್ಯಾಸ ಆಗಿದೆ. ಅದಾದಮೇಲೆ ಕಡಲೆಕಾಳು ಪ್ರಸಾದ ಕೊಟ್ಟಿದ್ದರು ಸಂಕಷ್ಟಹರ ಪೂಜೆ ದೇವಸ್ಥಾನದಿಂದ, ಅದನ್ನೆಲ್ಲ ತೊಗೊಂಡು ಬಂದ್ವಿ. ನಾನು ಅವತ್ತು ಪ್ರಸಾದ ತಿನ್ನಲ್ಲ, ಅದನ್ನು ಮಾರನೇ ದಿನ ಇಟ್ಕೊಂಡು ತಿಂತೀನಿ, ನನ್ನ ಮಗ ತಿಂತಾನೆ. ಅಲ್ಲಿಂದ ಆದಮೇಲೆ ಶನಿಮಾತ್ಮ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಯಾಕೆಂದರೆ ಇವತ್ತು ಶನಿವಾರ ಆಗಿರೋದ್ರಿಂದ ಶನಿಮಾತ್ಮ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು, ಮಿಸ್ ಮಾಡಲ್ಲ. ಇವತ್ತು ಎಳ್ಳೆಣ್ಣೆ ಕೊಟ್ವಿ. ಎಳ್ಳೆಣ್ಣೆ ಕೊಟ್ಟು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ಎಳ್ಳೆಣ್ಣೆ ಕೊಡಬೇಕು ಅನಿಸ್ತು ನನಗೆ, ಅದಕ್ಕೋಸ್ಕರ ಎಳ್ಳೆಣ್ಣೆ ಕೊಟ್ಟು ಅಲ್ಲೆಲ್ಲ ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ಆ್ಯಕ್ಚುಲಿ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಸಂಕಷ್ಟಹರ ಪೂಜೆ ಈವ್ನಿಂಗೇ ಮಾಡೋದಾಗಿರೋದ್ರಿಂದ ನಾನು ಈವ್ನಿಂಗೇ ಸಂಕಷ್ಟಹರ ಪೂಜೆ ಯಾವಾಗಲೂ ಮಾಡೋದು. ಅಲ್ಲೂ ಗಣಪತಿ ಇತ್ತು, ಅಲ್ಲೂ ಗಣಪತಿಗೆ ನಮಸ್ಕಾರ ಹಾಕ್ಕೊಂಡು ಶನಿಮಾತ್ಮ ಸ್ವಾಮಿಗೆ ನಮಸ್ಕಾರ ಹಾಕ್ಕೊಂಡು ಒಂದು ರೌಂಡ್ ಪ್ರದಕ್ಷಿಣೆ ಬಂದು ಒಂದು 5ರಿಂದ 10 ನಿಮಿಷ ಅಲ್ಲಿ ಕೂತು ಬಂದರೆ ಮನಸ್ಸು ಸ್ವಲ್ಪ ಆರಾಮ್ ಅನಿಸುತ್ತೆ ಅಂತ. ಉಪವಾಸ ಇದ್ದಾಗ ಮೊದಲೆಲ್ಲ ಅಷ್ಟು ಸುಸ್ತಾಗ್ತಾ ಇರಲಿಲ್ಲ, ಈಗ ಸುಸ್ತಾಗುತ್ತೆ, ಹೊಟ್ಟೆ ಜಾಸ್ತಿ ಹಶ್ವಾಗುತ್ತೆ. ಅದೆಲ್ಲ ಇಟ್ಕೊಂಡು ಕೆಲಸ ಮಾಡಿರ್ತೀವಲ್ಲ, ಸ್ವಲ್ಪ ಟೆನ್ಷನ್ನು ಅದೆಲ್ಲ ಇರುತ್ತೆ. ಬಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಈ ರೀತಿ ಆರಾಮಾಗಿ ಅಲ್ಲಿ ಕೂತು ಬಂದಾಗ ಏನೋ ಒಂಥರ ರಿಫ್ರೆಶ್ ಅನಿಸುತ್ತೆ, ಮನಸ್ಸು ಒಂಥರ ಖುಷಿ ಖುಷಿಯಾಗಿರುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ಬಂದು ದೇವ್ರಿಗೆ ಮನೇಲಿ ಪ್ರಸಾದ ಇಟ್ಟಿರ್ತಾನಲ್ಲ, ಅದನ್ನು ಪ್ರಸಾದನ ತೆಗೆದುಕೊಂಡು ಚಂದ್ರೋದಯ ಆಗಿರುತ್ತಲ್ಲ, ಚಂದ್ರನ ನೋಡಿ ಅದಾದಮೇಲೆ ನಾವು ಊಟ ಮಾಡೋದು, ಅಂದರೆ ಪ್ರಸಾದ ತಗೊಳ್ಳೋದು. ಮಾರನೇ ದಿನ ಬೆಳಗ್ಗೆ ಎದ್ದು ಮತ್ತೆ ಪೂಜೆ ಮಾಡಿ ಆಮೇಲೆ ಊಟ ಮಾಡ್ತೀನಿ. ಈ ರೀತಿ ಸಂಕಷ್ಟಹರ ಮಾಡ್ಕೊಂಡು ಬರ್ತಾಯಿದ್ದೀನಿ ಒಂದು 15-16 ವರ್ಷದಿಂದ. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮನೆಯಲ್ಲಿ ಪ್ರಸಾದ ಇಟ್ಟಿರ್ತೀನಿ ದೇವ್ರ ಮುಂದೆ, ಅದನ್ನು ತೆಗೆದುಕೊಂಡು ತಿನ್ನೋದು. ಅಂದರೆ ಅದನ್ನು ತಿನ್ನೋದಕ್ಕಿಂತ ಮುಂಚೆ ಚಂದ್ರನ ನೋಡಿ ತಿನ್ನಬೇಕಾಗುತ್ತೆ. ಅವಾಗಿಂದ ನಾನು ಇದನ್ನೇ ರೂಢಿ ಮಾಡ್ಕೊಂಡು ಬಂದಿರೋದು. ಸೊ ಮನೆಗೆ ಬಂದೆ ಈ ರೀತಿ ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡು ದೇವ್ರಿಗೆ ಪ್ರಸಾದ ಒಪ್ಪಿಸ್ಬಿಟ್ಟು ತೆಗೆದಿಟ್ಟಿದ್ದೆ. ತೆಗೆದ್ಬಿಟ್ಟು ಪ್ರಸಾದ ಸ್ವಲ್ಪ ಮನೆಯವ್ರಿಗೆ ಕೊಟ್ಟು ಅದಾದಮೇಲೆ ನಾನು ತಿಂತೀನಿ. ನಾನು ತಿಂದ್ಬಿಟ್ಟು ಗ್ರೀನ್ ಟೀ ತೊಗೊತೀನಿ. ಗ್ರೀನ್ ಟೀ ತೊಗೊಂಡು ಅದು ಡೈಲಿ ಅಭ್ಯಾಸ, ಅದು ಗ್ರೀನ್ ಟೀ ತೊಗೊಂಡ್ಬಿಟ್ಟು ಇವತ್ತಿನ ಡೇನ ಈ ರೀತಿ ಕಳೆದೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye.